ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome and welcome back to ನನ್ನ ಇವತ್ತಿನ ಡೈಲಿ ವ್ಲಾಗ್ಗೆ. ಟೈಮ್ ಬಂದು 5:58 ಆಗ್ತದೆ. ಸೊ ನಾನು 5:45ಗೆಲ್ಲ ಎದ್ದಿದ್ದಾಯಿತು, because ನನಗೆ ಇವಾಗ ಒಂದು ಸೆಷನ್ ಇದೆ. ಸೊ ಅರ್ಲಿ ಮಾರ್ನಿಂಗ್ ಸೆಷನ್ ಇದೆ 6 to 7ಗೆ. ಅದಕ್ಕೋಸ್ಕರ ಸ್ವಲ್ಪ ಬೇಗ ಎದ್ದೆ. ಸ್ವಲ್ಪ ಬೆಚ್ಚಗಿರೋ ನೀರನ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆ್ಯಂಡ್ ನನ್ನ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. And thank you so much ಎಲ್ರಿಗೂ. ಈ ವ್ಲಾಗ್ನ ಫುಲ್ಲಾಗಿ ನೋಡಿ, ಎಂಜಾಯ್ ಮಾಡಿ. ಥ್ರೂ ಔಟ್ the day ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಹ್ಯೂಜ್ ಸಪೋರ್ಟ್ಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ತುಂಬ ತುಂಬ thank you. And ಜೊತೆಗೆ ಇವತ್ತು ಸ್ಯಾಟರ್ಡೆ, ಸೊ ಇವತ್ತು ಆಫೀಸ್ ಇದೆ ನನಗೆ. ಸೊ ಎಲ್ಲ ಕೆಲಸ ಮಾಡಿ ಮುಗಿಸಿ ಆಫೀಸ್ಗೆ ಹೋಗಬೇಕು. ನೋಡೋಣ ಎಂಟೈರ್ ಡೇ ಹೆಂಗೆ ಹೋಗುತ್ತೆ, ಏನೆಲ್ಲ ಇರುತ್ತೆ ನನ್ನ ಲೈಫಲ್ಲಿ ಇವತ್ತು ಅಂತ ಹೇಳಿಬಿಟ್ಟು. ಸೊ ಬನ್ನಿ ಇದನ್ನು ಶುರು ಮಾಡೋಣ ವಿತ್ ಪಾಸಿಟಿವ್ ಮೈಂಡ್ಸೆಟ್ಟಿಂದ. ಈ ವಿಡಿಯೋನ ನೋಡ್ತಾ ನೋಡ್ತಾ ನಿಮ್ಮ ಡೇ ಕೂಡ ತುಂಬಾ ಬ್ಯೂಟಿಫುಲ್ಲಾಗಿ ಹೋಗಲಿ ಅಂತ ನಾನು ವಿಶ್ ಮಾಡ್ತೀನಿ. Okay, let's begin.
So ಈ ಸೆಷನ್ ಇವತ್ತು 6 AM 7 AMವರೆಗೂ ಇಟ್ಕೊಂಡಿದ್ದೆ, because evening ಸ್ವಲ್ಪ ಬೇರೆ ಬೇರೆ ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು ಸಮ್ ಸೆಷನ್ಸ್ ಮಾರ್ನಿಂಗ್ ಟೈಮೇ ಮಾಡ್ಕೋತಿದ್ದೀನಿ ಇತ್ತೀಚೆಗೆ. ನೈಟ್ ಎಲ್ಲ ಥರ ಪ್ರಿಪ್ರೇಷನ್ ಮಾಡಿ ಇಕ್ಕಿರ್ತೀನಿ, ನನ್ನ ಕೆಲಸಗಳನ್ನೆಲ್ಲ ಕಡಿಮೆ ಮಾಡ್ಕೋತೀನಿ ಬೆಳಿಗ್ಗೆ ಟೈಮು. ಸೊ ಇದನ್ನು ಮಾರ್ನಿಂಗೇ ಇಟ್ಕೊಂಡಿದ್ದೆ. ಸೊ ಕ್ಲೈಂಟ್ ಕೂಡ ಅವೈಲಬಲ್ ಇದ್ದರು. I'm so happy and grateful to her. So ಇದು ಆಲ್ಮೋಸ್ಟ್ 7:15ವರೆಗೂ ಹೋಯಿತು. ಆ್ಯಕ್ಚುಲಿ ಹೇಳ್ದಂಗೆ ಟೈಮಿಂಗ್ಸ್ ಎಕ್ಸಾಕ್ಟ್ಲಿ ಅಷ್ಟೇ ಇರಲ್ಲ, ಸ್ವಲ್ಪ ವೇರಿಯೇಷನ್ಸ್ ಆಗೇ ಆಗುತ್ತೆ. Because ಅವ್ರ ಕ್ವಶನ್ಸ್ ಕೇಳೋದು, ನಾನು ಅವ್ರಿಗೆ ಹೇಳ್ಕೊಡೋದು, ನನಗೆ ಯಾವಾಗ 100% ಕೊಡಬೇಕು ಅಂತಲೇ ಮೈಂಡಲ್ಲಿರುತ್ತೆ. And I'll give my 100% every single ಕ್ಲೈಂಟ್ಗೆ, because ಅದೇ ನನ್ನನ್ನು ಇವತ್ತು ಇಲ್ಲಿವರೆಗೂ ತಂದು ನಿಲ್ಲಿಸಿರೋದು. ಸೊ thanks to everybody. ನನ್ನ ಪರ್ಸ್ನಲ್ ಸೆಷನ್ಗೆ ಜಾಯ್ನ್ ಆಗೋರಿಗೆ ಆಲ್ರೆಡಿ ಡೀಟೇಲ್ಸ್ ಕೊಟ್ಟಿದ್ದೀನಿ. ನನ್ನ ಮೇಲ್ ಐಡಿಗೆ ನೀವೇನು ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋದನ್ನ ಸ್ಟೋರಿನ ಕಳಿಸ್ಕೊಡಿ, ಸೊ that ನಾನು ಅದನ್ನ ನಿಮ್ಗೆ ಹೇಳ್ಕೊಡೋಕ್ಕಾಗುತ್ತಾ, ನಿಜವಾಗ್ಲೂ ನಾನು ನಿಮ್ಮ ಜೊತೆ ವರ್ಕ್ ಮಾಡ್ಬೋದು ಅಂತ ನಾನು ಡಿಸೈಡ್ ಮಾಡಿ ನಿಮಗೆ <clears throat> ರಿಪ್ಲೈನ ಮಾಡ್ತೀನಿ. ಸೊ ಹಾಗೆ ನಾವಿಬ್ಬರು ಕನೆಕ್ಟ್ ಆಗ್ಬೋದು. ಅದಾದಮೇಲೆ ನಿಮಗೆ ವಾಟ್ಸಪ್ಪಲ್ಲಿ ಆ್ಯಕ್ಸಸ್ ಕೂಡ ಇರುತ್ತೆ. ನೀವು ಯಾವ ಡ್ರೀಮ್ ರಿಲೇಟೆಡ್, ಗೋಲ್ ರಿಲೇಟೆಡ್ ನನ್ನ ಕಾಂಟ್ಯಾಕ್ಟ್ ಮಾಡಿರ್ತೀರೋ ಅದ್ರ ರಿಲೇಟೆಡ್ ಏನೇ ಡೌಟ್ ಬಂದರು, ನನ್ನ ಟೆಕ್ನಿಕ್ ರಿಲೇಟೆಡ್ ಏನೇ ಡೌಟ್ ಬಂದರು, ನೀವು ಯಾವಾಗ ಬೇಕಾದ್ರೂ ನಂಗೆ ವಾಟ್ಸಪ್ಪಲ್ಲಿ ಮೆಸೇಜನ್ನು ಮಾಡ್ಬೋದು. ಅಷ್ಟು ಆ್ಯಕ್ಸಸ್ ನಿಮ್ಗೆ ಯಾವಾಗಲೂ ಇರುತ್ತೆ. ಸೊ ಯಾ,
ಸೊ ಇವಾಗ ಲಂಚನ್ನ ಪ್ರಿಪೇರ್ ಮಾಡ್ತಿದ್ದೀನಿ. ಲೈಟಾಗಿ ಟೈಮ್ ಆಗಿದೆ, ಪ್ಲಸ್ ಕರೆಂಟ್ ಕೂಡ ಹೋಗ್ಬಿಟ್ಟಿದೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಉಪ್ಪು, ಸೊ ಚೆನ್ನಾಗಿ ಫ್ರೈ ಮಾಡೋಣ.
ಇವಾಗ ಕ್ಯಾರೆಟ್ ಆ್ಯಂಡ್ ಬೀನ್ಸ್ನ ಹಾಕ್ಕೊಂಡು ಮತ್ತೆ ಸ್ವಲ್ಪ ಫ್ರೈ ಮಾಡೋಣ. ಇವಾಗಲೇ ಸ್ವಲ್ಪ ಮಸಾಲ ಪೌಡರ್ಸ್ನೆಲ್ಲ ಹಾಕ್ಬಿಡ್ತೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಖಾರದ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಡುತ್ತೆ. ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡೋಣ. ಇವಾಗ ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು, ಅದನ್ನು ಕಟ್ ಮಾಡಿ ಹಾಕೊಂಡಿದ್ದೀನಿ. ಮೆಂತ್ಯ ಸೊಪ್ಪಿನ ಪಲಾವು. ಸೊ ಇವಾಗ ಅಕ್ಕಿನ ಹಾಕ್ಕೊಂಡು ಸೋಯಾಬೀನ್ ಕೂಡ ಹಾಕ್ಕೊಂಡಿದ್ದೀನಿ, ನನ್ನ ಫೇವ್ರೆಟ್. ಆ್ಯಂಡ್ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಸಿಲ್ ಹಾಗೆ ಕೂಗಿಸ್ಕೊಂಡ್ರೆ ಲಂಚ್ is ready. Current ಇವಾಗ ಬಂದಿದೆ, ಕಳ್ಳ ನನ್ನ ಮಗಂದು. ಕಾಫಿ ಕುಡಿಬೇಕು ಅನಿಸ್ತು, ಸೊ ಹಾಗಾಗಿ ಹೋಗ್ಬಿಟ್ಟು ಇವಾಗ ಮಿಲ್ಕ್ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನೆನ್ನೆನೂ ಹಿಂಗೆ ಆಯಿತು ಆಯಿತಾ, ಮಿಲ್ಕ್ ತಂದಿರಲಿಲ್ಲ, ಕೆಳಗಡೆ ಹೋದೆ, ಟೈಮ್ ಸ್ವಲ್ಪ ಕಡಿಮೆ ಇತ್ತು, ಹಂಗನ್ಬಿಟ್ಟು ಹಾಲು ತಗೊಳ್ಳೋ ಹಾಲಿಲ್ಲ ಅಂತ ಹೇಳಿದ್ರು. ಅವರೇ ಕಾಫಿ ಎಲ್ಲ ಮಾಡ್ತಾರೆ, ಅದು ತೊಗೊಂಡೆ ಆಯಿತಾ. ಸೋ ಆ್ಯಾವ್ರೇಜ್ ಆಗಿತ್ತು, ಒಂಥರ ಬೆಳಗ್ಗೆ ಮೂಡೆಲ್ಲ ಆಫ್ ಆಗೋಯ್ತು, ಹಂಗಾಗ್ಬಿಟ್ಟಿತ್ತು. ಸೊ ನೋಡೋಣ ಇವಾಗ ಮಿಲ್ಕ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ಬಿಸಿ ಬಿಸಿ ಕಾಫಿ ರೆಡಿ. ಟೈಮ್ ಸೂಪರ್ ಫಾಸ್ಟಾಗಿ ಓಡ್ತದೆ. ಫೈನಲಿ ಕರೆಂಟೆಲ್ಲ ಬಂದು ಗೀಸರೆಲ್ಲ ನೀರು ತುಂಬ್ಕೋತದೆ. ಆ ಗ್ಯಾಪಲ್ಲಿ ಕಾಫಿ ಕುಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಂದು ಡ್ರಿಂಕಿಂಗ್ my coffee, because ಬೆಳಗ್ಗೆ ಸೆಷನ್ ತೊಗೊಂಡಿದ್ದಲ್ಲ, ಸೊ ಸ್ವಲ್ಪ ಜಾಸ್ತಿ 1 ಅವರ್ ಆ ಥರ ಕಂಟಿನ್ಯೂಸ್ ಆಗಿ ಮಾತಾಡ್ರೆ ಒಂಥರ ಹಸ್ವಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ಕಾಫಿ ಕುಡ್ಕೊಂಡೆ ಆಫೀಸ್ಗೆ ಹೋಗೋಣ ಅಂತ. ಆ್ಯಸ್ ಯೂಶ್ವಲ್ ಅಲ್ಲಿ ಹೋದ್ಮೇಲೆ ಏನಾದ್ರು ಕಾಲ್ಸ್ ಇರುತ್ತೆ, ಬೇರೆ ಬೇರೆ ಕೆಲಸ ಇರುತ್ತೆ, ಅದನ್ನೆಲ್ಲ ಮುಗಿಸು ಬ್ರೇಕ್ಫಾಸ್ಟ್ ಮಾಡಿಸೋ ಸ್ವಲ್ಪ ಟೈಮ್ ಆಗುತ್ತಲ್ಲ. ಸೊ ಹಾಗಾಗಿ ಸ್ವಲ್ಪ ನೆನ್ನೆ ನೈಟ್ ಕೂಡ ಕೋಲ್ಡ್ ಕಾಫಿ ಅಷ್ಟೇ ನಾನು ಕುಡಿದಿದ್ದು, ಆ್ಯಂಡ್ then ಮಲ್ಕೊಂಬಿಟ್ಟೆ. ಅದಕ್ಕೆ ಇವಾಗ ಸ್ವಲ್ಪ ಚೆನ್ನಾಗಿ ಕಾಫಿ ಮತ್ತು ಬಿಸ್ಕೆಟ್ನ ತಿಂದ್ಬಿಟ್ಟು ರೆಡಿ ಆಗಬೇಕು. ಗೈಸ್, ಮೆಂತ್ಯ ಸೋಯಾಬೀನ್ ಪಲಾವ್ ಹ್ಯಾಸ್ ರೆಡಿ. ಪ್ಯಾಕ್ ಮಾಡೋದಷ್ಟೇ. ಇವಾಗ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟಿದ್ದೀನ ಅಂತ, but still it's okay. So ಇದನ್ನು ಪ್ಯಾಕ್ ಮಾಡಿಬಿಟ್ಟು ನಾನು ಕೂಡ ಸ್ನಾನ ಮುಗಿಸ್ಕೊಂಡು ರೆಡಿ ಆಗೋದು. ಸೊ ಫೈನಲಿ ನಾನು ರೆಡಿ ಆಗಿದ್ದಾಯಿತು. ಒಂದು ಹಾಫ್ ಆನ್ ಅವರ್ ಪರ್ಮಿಷನ್ ತೊಗೊಂಡಿದ್ದೀನಿ. So this is my outfit. ಇದು ಶಾರ್ಟ್ ಕುರ್ತಾ, ರೀಸೆಂಟಾಗಿ ಮೀಶೋದಿಂದ ತೊಗೊಂಡಿದ್ದು. ಆಲ್ರೆಡಿ ಕೊಟ್ಟಿದ್ದೀನಿ ಲಿಂಕ್ ಅನ್ಕೊಂಡು ಕೊಟ್ಟಿದ್ದೀನಿ ಲಿಂಕ್, ಆ್ಯಕ್ಚುಲಿ ಚೆಕ್ ಮಾಡಿ. ಫ್ಯೂ ವೀಡಿಯೋಸ್ ಆಫ್ ಮೀಶೋ ಶಾಪಿಂಗ್ ಅಂತ ಟೈಪ್ ಮಾಡೋ ನನ್ನ ಡೈಲಿ ವ್ಲಾಗಲ್ಲಿ ನಿಮ್ಗೆ ಗೊತ್ತಿರುತ್ತೆ. ಇವಾಗ ಹೊರಡೋಣ ಆಫೀಸ್ ಕಡೆಗೆ. ಇವತ್ತು ಸ್ವಲ್ಪ ಕೆಲಸಗಳಿದೆಲ್ಲ ಬೇಗ ಬೇಗ ಮುಗಿಸ್ಬೇಕು. And yeah, let's go guys, going to breakfast. So night ಏನೂ ತಿಂದಿಲ್ಲ ಅಂತ ಹೇಳಿದ್ನಲ್ಲ, ಇವಾಗ ಟೈಮ್ ಬಂದು 10 o'clock ಆಗ್ತಿದೆ. ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ. ಲೈಟಾಗಿ ತಿಂತೀನಿ, ಜಾಸ್ತಿನೂ ಬೇಡ ನನಗೆ. So let's see.
ಫುಲ್ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಗೈಸ್. Thank god ಇವತ್ತು ಸ್ವಲ್ಪ ಬೇಗ ಬಿಟ್ಟಿದ್ದೀನಿ ಆಫೀಸ್. ಜಸ್ಟ್ ಆಫೀಸಿಂದ ಬಂದಿದ್ದಾಯಿತು. ಆ್ಯಂಡ್ ಫಸ್ಟು ಹ್ಯಾಂಡ್ ವಾಶ್ ಮಾಡಿಬಿಡ್ತೀನಿ. ಅದು ಮಾಡಿದ್ರೆ ನಂಗೆ ಒಂಥರ ಸಮಾಧಾನ ಆಗುತ್ತೆ, ಇಲ್ಲಾಂದರೆ ಅಯ್ಯೋ ದೇವ್ರೆ, ನಂಗೆ ಅದು ಹ್ಯಾಂಡ್ ವಾಶ್ ಮಾಡೋರ್ಗೆ ಏನು ಕೆಲಸ ಮಾಡೋಕೆ ಮನಸ್ಸೇ ಬರೋಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಆ್ಯಂಡು ನಂದು ಫಾಕ್ಸ್ಟೈಲ್ ಮಾಯ್ಶ್ಚರೈಸರ್ ಖಾಲಿ ಆಗಿತ್ತು. ಇವತ್ತು ಮತ್ತೆ ಬ್ಯಾಕ್ ಟು ಎಮೋಲಿನ್ಗೆ. ಎಮೋಲಿನ್ ಆಲ್ರೆಡಿ ಯೂಸ್ ಮಾಡ್ತಾಯಿದ್ದೆ, ನಿಮ್ಗೆ ಎಲ್ರಿಗೂ ತುಂಬ ಜನ ಗೊತ್ತಿದೆ. 380 ರುಪೀಸ್ ಇದು, 100 ಗ್ರಾಮ್ ಬರುತ್ತೆ. ಸೊ I show you. ನಾನು ಆಲ್ಮೋಸ್ಟ್ 1 ಇಯರ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ್ದೀನಿ. ಆ್ಯಂಡ್ ಅಗೇನ್ ಮತ್ತೆ ತಗೊಳ್ಳೋಣ ಫಾಕ್ಸ್ಟೈಲ್ಸ್. ಫಾಕ್ಸ್ಟೈಲು ಕೂಡ ಸಿಮಿಲರ್ ಟು ಎಮೋಲಿನ್ ಆ್ಯಕ್ಚುಲಿ, ತುಂಬಾ ಚೆನ್ನಾಗಿದೆ. ನೀವು ಬೇಕಿದ್ರೆ ಡ್ರೈ ಸ್ಕಿನ್ಗೆ ಇದು ಮತ್ತು ಡ್ರೈ ಸ್ಕಿನ್ ಅಂತಲ್ಲ, ಎಲ್ಲ ಸ್ಕಿನ್ ಟೋನ್ಗೂ ಸೂಟ್ ಆಗುತ್ತೆ ಇದು. ಮತ್ತು ಫಾಕ್ಸ್ಟೈಲ್ ಮಾಯ್ಶ್ಚರೈಸರು ನೀವು ಬೇಕಿದ್ರೆ ತೊಗೋಬೋದು. ಒಂದು 2 ಮಂತ್ಸ್ ಆರಾಮಾಗಿ ಯೂಸ್ ಮಾಡ್ಬೋದು. ಒಂಥರ ವಾಟ್ರಿ ವಾಟ್ರಿ ಆಗಿರುತ್ತೆ ಇದು. ಸೊ ಚೆನ್ನಾಗಿದೆ ಆ್ಯಕ್ಚುಲಿ, ಬೇಕಿದ್ರೆ ಟ್ರೈ ಮಾಡಿ. ಎಮೋಲಿನ್ ಅಂತ ಯಾವುದೇ ಮೆಡಿಕಲ್ ಶಾಪಲ್ಲಿ ಕೇಳೋದು ಸಿಗುತ್ತೆ, ಅಥವಾ ಜೆಪ್ಟೋದಲ್ಲೂ ಕೂಡ ಸಿಗುತ್ತೆ ನಿಮಗೆ. ಆ್ಯಂಡ್ ಫಾಕ್ಸ್ಟೈಲ್ ಅಂದರೆ ನೀವು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೋಬೇಕಾಗುತ್ತೆ, ಯಾವ್ದಾದ್ರು ಶಾಪಿಂಗ್ ಅಪ್ಲಿಕೇಶನಲ್ಲಿ ಅಥವಾ ಜೆಪ್ಟೋದಲ್ಲಿ ಕೂಡ ಅವೈಲಬಲ್ ಇರುತ್ತೆ, ನೀವು ಚೆಕ್ಔಟ್ ಮಾಡ್ಬೋದು. ಎಷ್ಟೊಂದು ಚಳಿ ಇದೆ ಅಲ್ವಾ ಆಚೆಗಡೆ, ಸಿಕ್ಕಾಪಟ್ಟೆ ಇದೆ ಆ್ಯಕ್ಚುಲಿ. ಸೊ ಎಗ್ ಪಫ್ನ ತೊಗೊಂಬಂದೆ ತಿನ್ನೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವತ್ತು ಆ್ಯಕ್ಚುಲಿ ಏನು ಗೊತ್ತಾ ಒಂದು ಸ್ಟೋರಿ, ನೈಟ್ ಔಟ್ ಹೋಗ್ಬೇಕಂತ ಫುಲ್ ಕೊಲೀಗ್ ಜೊತೆ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ವಿ. ಒಂದು 5 ಬಾಯ್ಸು, ನಾನು ಸೇರಿ 6 ಮೆಂಬರ್ಸು. ಬಟ್ ಅದು <laughs> ಜೋರಾಗಿ ಮಳೆ ಬಂತು. ನನ್ನ ಕೊಲೀಗ್ ಒಬ್ಬ ಬೇರೆ ಬ್ರಾಂಚಿಗೆ ಶಿಫ್ಟ್ ಆಗಿದ್ದಾನಲ್ಲ, ಟ್ರಾನ್ಸ್ಫರ್ ಆಗಿದೆ. ಸೊ ಅವ್ನು ಅಲ್ಲಿಂದ ಬರೋಷ್ಟ್ರಲ್ಲಿ ತುಂಬಾ ಮಳೆ ಬರ್ತಿದೆ. ಎಸ್ಪೆಷಲಿ ಆ ಜಾಗದಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ ಕಂಪೇರ್ ಟು ನಮ್ಮ ಆಫೀಸ್ ಕಡೆ, ಆಫೀಸ್ ಹತ್ರ. ಸೊ ಹಾಗಾಗಿ ಏನು ಅವ್ನು ಬರೋಕ್ಕಾಗಲಿಲ್ಲ, ತುಂಬ ಲೇಟ್ ಆಗುತ್ತೆ ಅಂತ ಗೊತ್ತಾಯಿತು. ಆಮೇಲೆ ಇನ್ನೊಬ್ಬನಿಗೂ ಸ್ವಲ್ಪ ಹಾಗೆ ಹಿಂಗೆ ಅಂತ ನಾಟಕ ಮಾಡ್ತಿದ್ದ.
ಸರಿ ಹೋಗ್ಲಿ ಬಿಡು ಅಂದ್ಬಿಟ್ಟು ಮಳೆ ಬೇರೆ ಸ್ಟಾರ್ಟ್ ಆಯ್ತಲ್ವಾ, ಆ್ಯಂಡ್ ಅದಕ್ಕೆ ಅಂದ್ಬಿಟ್ಟು ಕ್ಯಾನ್ಸಲ್ ಆಯಿತು ನೈಟ್ ಔಟು. ಸೊ ಇಲ್ಲಾಂದರೆ ಇವತ್ತು ನೈಟ್ ಔಟ್ ಹೋಗಿ ಆರಾಮಾಗಿ ಚಿಲ್ ಮಾಡಿಕೊಂಡು ಒಳ್ಳೆ ಎಂಜಾಯ್ ಮಾಡಿಕೊಂಡು ಬಿರಿಯಾನಿ ಏನಾದ್ರು 4 AM biryani ಅಥವಾ 2 AM biryani ಇದ್ದರೆ ತಿನ್ಕೊಂಬರೋಣ ಅಂತೆಲ್ಲ ಸಿಕ್ಕಾಪಟ್ಟೆ ಪ್ಲ್ಯಾನ್ ಮಾಡಿದ್ವಿ. ಬಟ್ ಹಾಗೂ ಇದು ಕ್ಯಾನ್ಸಲ್ ಆಯಿತು. But it's totally fine actually, ಆಗೋದೆಲ್ಲ ಒಳ್ಳೇದಕ್ಕೆ ಅಂದ್ಕೊಂಡು ಜಸ್ಟ್ ನಾನು ಕೂಡ ಆಫೀಸಿಂದ ಬೇಗನೆ ಬಂದೆ. ವೀಕೆಂಡ್ ಅಲ್ವಾ, ನಮಗೂ ಸ್ವಲ್ಪ ಕೆಲಸ ಎಲ್ಲ ಕಾಲ್ಸ್ ಎಲ್ಲ ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆ ಕಡೆ ಬಂದಿದ್ದಾಯಿತು. ಬರೋ ದಾರಿಯಲ್ಲಿ ಇದನ್ನು ಕೂಡ ತೊಗೊಂಬಂದೆ. ಸೊ ತಿನ್ನುವ. ಸೊ ಫೇಸ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಕಿವಿನೂ ಕ್ಲೀನ್ ಮಾಡ್ಕೊಳ್ಳಿ, ಲೈಕ್ ತುಂಬ ಡಸ್ಟ್ ಗಾಡಿಲೆಲ್ಲ ಓಡಾಡಿರ್ತೀವಿ ಅಥವಾ ನಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೋ ಡಸ್ಟ್ ಬಂದಿರುತ್ತೆ. ಸೊ ಅದು ಕೂಡ ತುಂಬ important. So lip balm 2018-17 ಟೈಮಲ್ಲಿ ಏನು ಮಾಡ್ತಿದ್ದೆ ಅಂದರೆ, ಆಚೆಗಡೆ ನಾರ್ಮಲ್ ಗಿಫ್ಟ್ಸ್ ಶಾಪಲ್ಲೆಲ್ಲ ಲಿಪ್ಸ್ಟಿಕ್ ಇಟ್ಟಿರ್ತಾರಲ್ಲ, ಅದನ್ನು ಯೂಸ್ ಮಾಡ್ತಿದ್ದೆ ಆಯಿತಾ. ADS ಅಂತ ಯಾವುದೋ ಒಂದು ಬ್ರ್ಯಾಂಡ್ ಅದು. ಸೊ ಅದನ್ನು ಯೂಸ್ ಮಾಡ್ತಿದ್ದೆ. ತುಂಬ ಡಾರ್ಕ್ ಕಲರ್ನ ಅಪ್ಲೈ ಮಾಡ್ತಿದ್ದೆ. ಲಿಟ್ರಲಿ ಲಿಪ್ಸ್ಟಿಕ್ ಇಲ್ಲ ಅಂದರೆ ಆಗ್ತಿರ್ಲಿಲ್ಲ. ಸೊ ಆಫೀಸ್ಗೆಲ್ಲ ಹೋಗ್ಬೇಕಂದ್ರೆ ಲಿಪ್ಸ್ಟಿಕ್ is mandatory ನನಗೆ. ಅದೇನಾಗ್ಬಿಡ್ತು ಅಂದರೆ ಲಾಂಗ್ ಲಾಸ್ಟಿಂಗಾಗಿ ಇರೋದಾಯ್ತಾ ಲಿಪ್ಸ್ಟಿಕ್ಸ್ ಎಲ್ಲ ಕೆಲವೊಂದು. ಸೊ ಲೋಕಲ್ ಬ್ರ್ಯಾಂಡ್ ಅದು. ಸೊ ಆ ಥರ ಆಗ್ಬಿಟ್ಟು ಏನಾಯಿತು, ಫುಲ್ ಡಾರ್ಕ್ ಆಗ್ಬಿಟ್ಟಿದೆ ಆಯಿತಾ. ಆಫೀಸ್ಗೆಲ್ಲ ಹೋಗ್ಬೇಕಾದ್ರೆ ನನಗೆ ಒಂಥರ ಅನ್ಸುತ್ತೆ, ಏನು ಇಷ್ಟೊಂದು ಡಾರ್ಕ್ ಆಗಿದೆ ಲಿಪ್ಸು ಅಂತೆಲ್ಲ ಹೇಳ್ಬಿಟ್ಟು. ಇವಾಗ ಈಗ ಕಂಪೇರ್ ಮಾಡಿದ್ರೆ ಅವಾಗ ಇದ್ದಿದ್ದು ಆಯಿತಾ. ಸೊ ಇಷ್ಟೊಂದು ಡಾರ್ಕ್ ಆಗಿದೆ ಅಂತ ಹೇಳ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ಒಂದು ದಿವಸ ಅದಾದಮೇಲೆ ಒಂದ್ಸಲ ಡಿಸೈಡ್ ಮಾಡಿ ಸ್ಟಾಪ್ ಮಾಡಿಬಿಟ್ಟೆ, ಇನ್ನು ಲಿಪ್ಸ್ಟಿಕ್ ಹಾಕೋಬಾರ್ದು ಅಂತ ಹೇಳ್ಬಿಟ್ಟು. ಆಫೀಸ್ಗೆ ಹಾಗೆ ಹೋಗ್ತಿದ್ದೆ. ಅವಾಗ ನಾನು ಸ್ಟೋರೇಜ್ ಇನ್ಚಾರ್ಜರಾಗಿ ಕೆಲಸ ಮಾಡ್ತಿದ್ದೆ, ಫಸ್ಟ್ ಜಾಬ್ ಅದು. ಸೊ ಆ ಥರ ಕೆಲಸ ಮಾಡ್ತಿದ್ದೆ. ಸೊ ಅಲ್ಲಿ ಆಮೇಲೆ ಅನಿಸ್ತು ನಂಗೆ ಸ್ಟಾಪ್ ಮಾಡೋಣ ಲಿಪ್ಸ್ಟಿಕ್ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದೆ. ಆ್ಯಂಡ್ then ಒಂದು ಮಂಗ್ಳೂರಿಗೆ ಹೋಗಿದ್ದೆ. ಅಲ್ಲಿ ಒಬ್ಬರು ನನ್ನ ಜೊತೆ ಬಂದಿರೋರು ಒಬ್ಬರಿದ್ದರು. ಅವರು ಸ್ಮೋಕ್ ಮಾಡ್ತಾರೆ ಆಯಿತಾ. ಪದೇ ಪದೇ ಲಿಪ್ ಬಾಮ್ ಹಚ್ಕೊಳ್ತಿದ್ರು. ಸ್ಮೋಕ್ ಆದಮೇಲೆ ಹಾಕೊಳ್ಳೋ ಮುಂಚೆ ಸಮಥಿಂಗ್ ಏನೋ ಹಚ್ಕೋತಿದ್ರು ಆಯಿತಾ. ನನಗೆ ಅವಾಗ ಗೊತ್ತಾಯ್ತು, ಓಕೆ, ಕಂಟಿನ್ಯೂಸ್ ಆಗಿ ಲಿಪ್ ಬಾಮ್ ಹಚ್ಚೋದ್ರಿಂದ ಲಿಪ್ಸ್ ಸ್ವಲ್ಪ ಸಾಫ್ಟ್ ಆಗುತ್ತೆ, ಸ್ವಲ್ಪ ಪಿಂಕಿಶ್ ಅಥವಾ ಸ್ವಲ್ಪ ಡಾರ್ಕ್ನೆಸ್ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟಾಯ್ತಾ. ಅವಾಗಿಂದ ಸ್ಟಾರ್ಟ್ ಮಾಡಿದ lip balm without lip balm ಇರೋಕ್ಕೆ ಆಗಲ್ಲ. ಆ್ಯಂಡ್ ಲಿಟ್ರಲಿ ಪಿಂಕ್ ಇದೆಲ್ಲ ಸ್ವಲ್ಪ ಅಲ್ಲಿಂದನೇ ಸ್ವಲ್ಪ ಚೇಂಜ್ ಆಗಿದ್ದು ನನಗೆ. ಮೊದಲೆಲ್ಲ ತುಂಬಾ ಬ್ಲ್ಯಾಕಾಗಿ ಕಾಣಿಸ್ತಿತ್ತು ಆಯಿತಾ. ಸೊ ಫಾರ್ ಬೆಟರ್ ಇವಾಗ. ಸೊ ಲಿಪ್ ಬಾಮ್ನಂತೂ ಯಾವ್ದಾರು ಲಿಪ್ ಬಾಮ್ ಯೂಸ್ ಮಾಡಿ, ಆದರೆ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ. Yeah, that is my suggestion. ನನ್ನ ಎಕ್ಸ್ಪೀರಿಯನ್ಸ್ ಅದು ಹಂಗೆ ಆಗಿದ್ದು ನನಗೆ.
ಇದಾಗಿತ್ತು ಇವತ್ತಿನ ಫುಲ್ ಡೇ ವಿಡಿಯೋ. ಹೋಪ್ ನೀವು ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಒಪಿನಿಯನ್ ಎಲ್ಲ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Thank you so much once again. ನಾನು 15K ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ನಿಮಗೆ ಮತ್ತೊಮ್ಮೆ ತುಂಬ ಹೃದಯದ ಕೃತಜ್ಞತೆಗಳು. ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಬಾಯ್.